ಪಹಲ್ಗಾಮ್ ದಾಳಿಯ ನಂತರ ಭಾರತ ಹಾಗೂ Pakistan ದ ನಡುವಿನ ಸಂಬಂಧ ಈ ಹಿಂದಿಗಿಂತಲೂ ಕೂಡ ವಿಪರೀತವಾಗಿ ಸಂಘರ್ಷಣೆಯತ್ತ ಸಾಗ್ತಾ ಇದೆ. ಪಹಲ್ಗಾಮ್ ದಾಳಿಯ ಪ್ರತೀಕವಾಗಿ ಈಗ ಭಾರತ ಆಪರೇಷನ್ ಸಿಂಧೂರದ ಜೊತೆಗೆ ಇಂಡಸ್ ವಾಟರ್ ಟ್ರೀಟಿಯನ್ನು ರದ್ದುಗೊಳಿಸಿತ್ತು. ಇದೇ ವಿಚಾರವಾಗಿ Pakistan ದ ಅಸಲಿ ಮುಖವನ್ನ ವಿಶ್ವಸಂಸ್ಥೆಯಲ್ಲಿ ಇಂದು ಭಾರತ ತೆರೆದಿಟ್ಟಿದೆ. ವಿಶ್ವಸಂಸ್ಥೆಯಲ್ಲಿ ಏನ್ ನಡೀತು, Pakistan ದ ಸುಳ್ಳುಗಳನ್ನ ಬಯಲು ಮಾಡಿರೋದಾದ್ರೂ ಹೇಗೆ, ಇಲ್ಲಿದೆ ಡೀಟೇಲ್ಸ್.
ಒಂದು ಕಡೆ ಭಯೋತ್ಪಾದನೆಯನ್ನ ರಫ್ತು ಮಾಡುವ ಕೆಲಸ, ಮತ್ತೊಂದು ಕಡೆ ಜಗತ್ತಿನ ಮುಂದೆ ನಾವು ಭಯೋತ್ಪಾದನೆಯಿಂದ ನರಳುತ್ತಿರುವ ಸಂತ್ರಸ್ತರು ಅಂತ ಹಸಿ ಹಸಿ ಸುಳ್ಳುಗಳನ್ನ ಆಡುವ ಅದೇ ಹಳೆ ನರಿ ಬುದ್ಧಿ. ಇದನ್ನ Pakistan ಹಲವು ದಶಕಗಳಿಂದ ಮಾಡುತ್ತಲೇ ಬಂದಿದೆ. ಈಗ ಪಹಲ್ಗಾಮ್ ದಾಳಿಯ ಬಳಿಕ ಭಾರತ ಸಿಂಧೂ ನದಿ ನೀರನ್ನ ತಡೆ ಹಿಡಿದಿದ್ದರ ವಿಚಾರವಾಗಿ ವಿಶ್ವಸಂಸ್ಥೆಯ ಎದುರು ಹೋಗಿ ಸಮಸ್ಯೆ ಬಗೆಹರಿಸಲು ಕೋರುತ್ತಿದೆ. ಅದೇ ವಿಶ್ವಸಂಸ್ಥೆಯಲ್ಲಿ ಭಾರತದ ರಾಯಭಾರಿ ಪರ್ವತನೇನಿ ಹರೀಶ್ Pakistan ದ ಅಸಲಿ ಬಣ್ಣವನ್ನ ಬಯಲು ಮಾಡಿದ್ದಾರೆ. Pakistan ದ ನಾಲ್ಕು ಸುಳ್ಳುಗಳನ್ನ ವಿಶ್ವಸಂಸ್ಥೆಯ ಮುಂದೆ ಬಯಲು. ಸಿಂಧೂ ಜಲ ಒಪ್ಪಂದವನ್ನ ಪಾಕ್ ಉಲ್ಲಂಘಿಸಿದ್ದು ಹೇಗೆ? ಭಾರತ ಮತ್ತು Pakistan ದ ನಡುವೆ ಸಿಂಧೂ ಜಲ ಒಪ್ಪಂದ ನಡೆದಿದ್ದು ಒಂದು ಒಳ್ಳೆಯ ಉದ್ದೇಶದಿಂದ, ಸ್ನೇಹದ ಗುರುತಾಗಿ. ಆದ್ರೆ Pakistan ಇದಕ್ಕೆ ಬದ್ಧವಾಗಿತ್ತ? ಆ ಸ್ನೇಹದ ಗುರುತನ್ನ ಒಬ್ಬ ಸ್ನೇಹಿತನಂತೆ ನಿಭಾಯಿಸಿತ? ನೋ. ಸದಾ ಭಾರತದ ವಿರುದ್ಧ ವಿಷ ಕಾರುತ್ತಲೇ ಬಂದಿರುವ ಪಾಕ್ನ ಮಿತ್ರ ದ್ರೋಹ ಹಾಗೂ ಒಪ್ಪಂದ ದ್ರೋಹವನ್ನ ಹರೀಶ್ ವಿಶ್ವಸಂಸ್ಥೆಯಲ್ಲಿ ತೆರೆದಿಟ್ಟಿದ್ದಾರೆ.
I would like to highlight four aspects to expose the disinformation of Pakistan. First, India entered into the Indus Water Treaty sixty-five years ago in good faith. The preamble of the treaty describes that the treaty was concluded in a spirit of goodwill and friendship. Throughout the six and a half decades, Pakistan has violated the spirit of the treaty by inflicting three wars and thousands of terror attacks on India.
Pakistan Sindhu ಜಲವನ್ನ ಭಾರತವು ನಿಲ್ಲಿಸಿ ನಮಗೆ ಅನ್ಯಾಯ ಮಾಡ್ತಾ ಇದೆ ಅಂತ ಜಾಗತಿಕವಾಗಿ ಬೊಬ್ಬೆ ಹೊಡಿತಾ ಇದೆ. ತಾನೊಂದು ಮುಗ್ಧ ರಾಷ್ಟ್ರ ಅಂತ ಬಿಂಬಿಸಿಕೊಳ್ಳಲು ಯತ್ನಿಸುತ್ತಿದೆ. ಅದರ ಒಂದೊಂದು ನಾಟಕವೂ ಇಂದು ವಿಶ್ವಸಂಸ್ಥೆಯಲ್ಲಿ ಬಯಲಾಗಿದೆ. ಪಾಕ್ ಉಗ್ರವಾದದಿಂದ ಇಪ್ಪತ್ತು ಸಾವಿರ ಭಾರತೀಯರ ಹತ್ಯೆ. ಭಾರತ ನಿರಂತರ ಆರು ದಶಕಗಳ ಕಾಲ ಇದನ್ನ ಸಹಿಸಿದೆ. ವಿಶ್ವಸಂಸ್ಥೆಯಲ್ಲಿ ಭಾರತದ ರಾಯಭಾರಿ ಪರ್ವತನೇನಿ ಹರೀಶ್ Pakistan ದ ಗೋಮುಖದ ಹಿಂದಿರುವ ಚಂಡವ್ಯಾಘ್ರದ ಮುಖವನ್ನ ಬಯಲು ಮಾಡಿದ್ದರು. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಆರೂವರೆ ದಶಕಗಳ ಕಾಲ ಭಾರತ Pakistan ದ ಈ ಉದ್ದಟತನಗಳನ್ನ ಸಹಿಸಿಕೊಂಡು ಬಂದಿದೆ. ಇನ್ನೂ ಸಾಧ್ಯವಿಲ್ಲ ಅಂತ ಖಡಕ್ಕಾಗಿಯೇ ಸ್ಪಷ್ಟನೆ ಕೊಟ್ಟರು.
In the last four decades, more than twenty thousand Indian lives have been lost in terror attacks, the most recent of which was a dastardly targeted terror attack on tourists in Pahalgam last month.
India has shown extraordinary patience and magnanimity throughout this period. Pakistan's state-sponsored cross-border terrorism in India seeks to hold hostage the lives of civilians, religious harmony, and economic prosperity.
ಸರಳ ಭಾಷೆಯಲ್ಲಿಯೇ ಕಠಿಣವಾದ ಒಂದು ಸಂದೇಶವನ್ನ Pakistan ಕ್ಕೆ ವಿಶ್ವಸಂಸ್ಥೆಯಿಂದ ರವಾನಿಸಲಾಗಿದೆ. ಸಿಂಧೂ ಜಲ ಒಪ್ಪಂದವನ್ನ Pakistan ಅನೇಕ ಬಾರಿ ಉಲ್ಲಂಘಿಸಿದೆ. ಅದು ಕ್ರಾಸ್ ಬಾರ್ಡರ್ ಟೆರರಿಸಂ ನಿಲ್ಲಿಸುವವರೆಗೂ ಸಿಂಧೂ ಜಲ ಒಪ್ಪಂದ ರದ್ದು ಜಾರಿಯಲ್ಲೇ ಇರಲಿದೆ ಅಂತ ಭಾರತದ ಪರವಾಗಿ ಹರೀಶ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಲ್ಲಿಗೆ ಪಾಕ್ಗೆ ಮುಂದಿನ ದಿನಗಳಲ್ಲಿ ಸಿಂಧೂ ನದಿಯ ಹನಿ ನೀರು ಸಿಗೋದಿಲ್ಲ ಎಂಬುದು ಸ್ಪಷ್ಟವಾಗಿದೆ. Gopal Kulkarni, news desk, guarantee news.